ಡಾಂಬರ್ ಆಗಿಲ್ಲ ಹೇಳಿ, ಡಾಂಬರು ಕಾಂಕ್ರೀಟ್ ರಸ್ತೆ ಮಾಡಿಸಿ ಜನ ಸಂತೋಷದಿಂದ ಇರಬೇಕು ಅಂತ ನಾವು ಕೆಲಸ ಮಾಡಿದ್ವಿ. ನಾವು ಜಾತಿ ಮುಖ ನೋಡಿ ಕೆಲಸ ಮಾಡಲಿಲ್ಲ. ನಾವು ರಾಜಕಾರಣಕ್ಕೆ ಬಂದಿದ್ದೆ ಹಿಂದುತ್ವಕ್ಕಾಗಿ, ರಾಜಕಾರಣ ಮಾಡೋದು ಹಿಂದುತ್ವಕ್ಕಾಗಿ, ಮುಂದೆ ರಾಜಕಾರಣದಲ್ಲಿ ಇದ್ರೂ ಕೂಡ ಕೇವಲ ಹಿಂದುತ್ವಕ್ಕಾಗಿ ರಾಜಕಾರಣದಲ್ಲಿರೋದು. ನಮ್ಗಳಿಗೂ ಜಾತಿ ಹಣೆಪಟ್ಟಿ ಕಟ್ಬಿಟ್ರಲ್ಲ, ನಾವೇನ್ ತಪ್ಪು ಮಾಡಿದ್ವಿ? ಅದು ನಾನಿರ್ಲಿ, ಜೀವರಾಜ್ ಇರ್ಲಿ, ಸುರೇಶ್ ಇರ್ಲಿ, ಬೆಳ್ಳಿ ಪ್ರಕಾಶ್ ಇರ್ಲಿ, ದೀಪಕ್ ದೊಡ್ಡಯ್ಯನವ್ರು ಇರ್ಲಿ, ಅಭಿವೃದ್ಧಿ ಸಲುವಾಗಿ ಹಿಂದುತ್ವ ಸಲುವಾಗಿ ಹೋರಾಟ ಮಾಡಿದ್ವಲ್ಲ, ನಮ್ಮ ಅಭಿವೃದ್ಧಿ ನೆನಪಾಗ್ಲಿಲ್ವಲ್ಲ, ಆ ದುಃಖ ನನಗೆ ಕಾಡ್ತಾ ಇದೆ. ನೀವು ಸುಳ್ಳು ನಂಬಿದ್ರಿ, ತಾತ್ಕಾಲಿಕವಾಗಿ ಕೊಟ್ಟ ಆಸೆ ಹಿಂದ್ಗಡೆ ಹೋದ್ರಿ. ನಿಮಗೆ ಸಿದ್ದರಾಮಯ್ಯನವ್ರ ಲೆಕ್ಕ ನೆನಪು ಮಾಡಕ್ ಬಯಸ್ತೀನಿ. ಅವ್ರ ಲೆಕ್ಕ ಏನು ಅಂತ ನಿಮಗೆ ಗೊತ್ತಾ? ಅವ್ರ ಎಲ್ಲ ಭಾಷಣದಲ್ಲಿ ನಾನು ಕೇಳಿದ್ದೇನೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ, ಜೋರಾಗಿ ಎದೆ ಬಡ್ಕೊಂಡು ಹೇಳ್ತಾರೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ಯಾರ ಹತ್ರ ಕಿತ್ ಕೊಟ್ರು ಅಂತ ನಿಮ್ಗೇನಾದ್ರು ಗೊತ್ತಿದ್ಯಾ? ನಾನ್ ಕೈ ಎತ್ಸೋದಿಲ್ಲ. ಯಾರ್ಯಾರು ಸಾಯಂಕಾಲ ಆಗ್ತಿದ್ದಂಗೆ ಒಂದ್ ಕ್ವಾರ್ಟರ್ ತಗೋತೀರಿ ಅಂತ ಕೈ ಎತ್ಸಲ್ಲ, ಕಷ್ಟ ಎತ್ತೋದು. ಒಂದ್ ಕ್ವಾರ್ಟರ್ಗೆ ಬಂದ ತಕ್ಷಣ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು, ಹೌದಾ ಅಲ್ವಾ? ಹೌದು ಅಂದ್ರೆ ಕೈ ಎತ್ರಿ. ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ಮನೆಯಲ್ಲಿ ಒಂದು ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ತಿಂಗಳಿಗೆ ಒಂದೂವರೆ ಸಾವಿರ ಬಂತು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರು ಸಾವಿರ. ಎರಡು ಜನ ಕುಡಿಯೋರಿದ್ರೆ ನೆಂಟರು ಬಂದ್ರು ಅಂತ ತಗೊಬಂದ್ರೆ ಹೇಳ್ತಾಯಿ, ನಿಮ್ಮ ಯಜಮಾನರು ಜೋಬಿಗೆ ಕತ್ರಿ ಹಾಕಿ ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದ್ರೆ ಯಾರಪ್ಪನ ಮನೇಲಿ ಕೊಟ್ರು? ಹಂಗೆ ಮಾತಾಡ ಅಭ್ಯಾಸ ನನಗೆ. ನನ್ನ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳಿದಾವೆ. ಕೆಲಸ ಮಾಡಿದವರಿಗೆ ಯಾಕೆ ಶಿಕ್ಷೆ ಕೊಡ್ತೀರಿ? ನೋಡಿ, ನಾವು ಈ ಭಾಗದ ಜನರು ಅವ್ರ ಸಂಕಷ್ಟ ಕೊನೆ ಆಗಬೇಕು ಅಂತ ಯೋಚನೆ ಮಾಡಿ ಶಾಶ್ವತ ನೀರಾವರಿ ಯೋಜನೆ ತರಬೇಕು ಅಂತ ಹೇಳಿ ನಮ್ಮ ಬೆಳ್ಳಿ ಇದ್ರಲ್ಲೆಲ್ಲ ಬೆಳ್ಳಿ ಹೋದ್ರ ಶಾಶ್ವತ ನೀರಾವರಿ ಯೋಜನೆ ತರಬೇಕು ಅಂತ ಹೇಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ನಾವು ಬೆನ್ನು ಹತ್ತಿ ಕಾಡಿ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಮೊದಲನೇ ಹಂತದ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ವಿ. ಅದಕ್ಕೊಂದು ಟಿ ಸಿ ಇಟ್ಟು ಕರೆಂಟ್ ಮೋಟ್ರಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ರೆ ಅರ್ಧ ತರೀಕೆರೆ ತಾಲೂಕಿಗೆ ನೀರು ಕೊಡೋದಕ್ಕೆ ಸಾಧ್ಯ ಇತ್ತು.
ಆ ಕೆಲಸ ಮಾಡಲಿಲ್ಲ ಇವರು. ಮನೆ ಮನೆಗೆ ನೀರು ಕೊಡಬೇಕು ಅಂತ ಯೋಚನೆ ಮಾಡಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿನ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿಸಿದ್ವಿ. ಯಾವ ಊರಿಗೆ ರಸ್ತೆ ಕಾಂಕ್ರೀಟ್ ಆಗಿಲ್ಲ ಹೇಳಿ, ಯಾವ ಊರಿಗೆ ಡಾಂಬರ್ ಆಗಿಲ್ಲ ಹೇಳಿ, ಡಾಂಬರು ಕಾಂಕ್ರೀಟ್ ರಸ್ತೆ ಮಾಡಿಸಿ ಜನ ಸಂತೋಷದಿಂದ ಇರಬೇಕು ಅಂತ ನಾವು ಕೆಲಸ ಮಾಡಿದ್ವಿ. ನಾವು ಜಾತಿ ಮುಖ ನೋಡಿ ಕೆಲಸ ಮಾಡಲಿಲ್ಲ. ನಾವು ರಾಜಕಾರಣಕ್ಕೆ ಬಂದಿದ್ದೆ ಹಿಂದುತ್ವಕ್ಕಾಗಿ, ರಾಜಕಾರಣ ಮಾಡೋದು ಹಿಂದುತ್ವಕ್ಕಾಗಿ, ಮುಂದೆ ರಾಜಕಾರಣದಲ್ಲಿ ಇದ್ರೂ ಕೂಡ ಕೇವಲ ಹಿಂದುತ್ವಕ್ಕಾಗಿ ರಾಜಕಾರಣದಲ್ಲಿರೋದು. ನಮ್ಗಳಿಗೂ ಜಾತಿ ಹಣೆಪಟ್ಟಿ ಕಟ್ಬಿಟ್ರಲ್ಲ, ನಾವೇನ್ ತಪ್ಪು ಮಾಡಿದ್ವಿ? ಅದು ನಾನಿರ್ಲಿ, ಜೀವರಾಜ್ ಇರ್ಲಿ, ಸುರೇಶ್ ಇರ್ಲಿ, ಬೆಳ್ಳಿ ಪ್ರಕಾಶ್ ಇರ್ಲಿ, ದೀಪಕ್ ದೊಡ್ಡಯ್ಯನವ್ರು ಇರ್ಲಿ, ಅಭಿವೃದ್ಧಿ ಸಲುವಾಗಿ ಹಿಂದುತ್ವ ಸಲುವಾಗಿ ಹೋರಾಟ ಮಾಡಿದ್ವಲ್ಲ, ನಮ್ಮ ಅಭಿವೃದ್ಧಿ ನೆನಪಾಗ್ಲಿಲ್ವಲ್ಲ, ಆ ದುಃಖ ನನಗೆ ಕಾಡ್ತಾ ಇದೆ. ನೀವು ಸುಳ್ಳು ನಂಬಿದ್ರಿ, ತಾತ್ಕಾಲಿಕವಾಗಿ ಕೊಟ್ಟ ಆಸೆ ಹಿಂದ್ಗಡೆ ಹೋದ್ರಿ. ನಿಮಗೆ ಸಿದ್ದರಾಮಯ್ಯನವ್ರ ಲೆಕ್ಕ ನೆನಪು ಮಾಡಕ್ ಬಯಸ್ತೀನಿ. ಅವ್ರ ಲೆಕ್ಕ ಏನು ಅಂತ ನಿಮಗೆ ಗೊತ್ತಾ? ಅವ್ರ ಎಲ್ಲ ಭಾಷಣದಲ್ಲಿ ನಾನು ಕೇಳಿದ್ದೇನೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ, ಜೋರಾಗಿ ಎದೆ ಬಡ್ಕೊಂಡು ಹೇಳ್ತಾರೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ಯಾರತ್ರ ಕಿತ್ ಕೊಟ್ರು ಅಂತ ನಿಮ್ಗೇನಾದ್ರು ಗೊತ್ತಿದ್ಯಾ? ನಾನ್ ಕೈ ಎತ್ಸೋದಿಲ್ಲ. ಯಾರ್ಯಾರು ಸಾಯಂಕಾಲ ಆಗ್ತಿದ್ದಂಗೆ ಒಂದ್ ಕ್ವಾರ್ಟರ್ ತಗೋತೀರಿ ಅಂತ ಕೈ ಎತ್ಸಲ್ಲ, ಕಷ್ಟ ಎತ್ತೋದು. ಒಂದ್ ಕ್ವಾರ್ಟರ್ಗೆ ಬಂದ ತಕ್ಷಣ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು, ಹೌದಾ ಅಲ್ವಾ? ಹೌದು ಅಂದ್ರೆ ಕೈ ಎತ್ರಿ. ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ಮನೆಯಲ್ಲಿ ಒಂದು ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ತಿಂಗಳಿಗೆ ಒಂದೂವರೆ ಸಾವಿರ ಬಂತು, ಎರಡು ಕ್ವಾರ್ಟರ್ ಕುಡಿದ್ರೆ ಮೂರು ಸಾವಿರ. ಎರಡು ಜನ ಕುಡಿಯೋರಿದ್ರೆ ನೆಂಟರು ಬಂದ್ರು ಅಂತ ತಗೊಬಂದ್ರೆ ಹೇಳ್ತಾಯಿ ನಿಮ್ಮ ಯಜಮಾನರು ಜೋಬಿಗೆ ಕತ್ರಿ ಹಾಕಿ ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದ್ರೆ ಯಾರಪ್ಪನ ಮನೇಲಿ ಕೊಟ್ರು ಅಲ್ಲ. ಈಗ ಅಕ್ಕಿದ ಹೇಳಿದ್ರು ಅಕ್ಕಿದ ಹೇಳಿದ್ರು ನರೇಂದ್ರ ಮೋದಿಯವರು ಕೊಡ್ತಿರುವಂತ ಐದು ಕೆಜಿ ಅಕ್ಕಿಯಲ್ಲೇ ಕಡಿತ ಮಾಡ್ತಿದ್ದಾರೆ ಹೊರತು ಒಂದೇ ಒಂದು ಕಾಳು ಇವ್ರ ಒಂದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.